ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಾನು ರಾಜಶೇಖರ್. ಬಸವ ತತ್ವ ಪ್ರಚಾರಕ್ಕಾಗಿ ಮತ್ತು ತತ್ವಗಳಲ್ಲಿನ ಶಕ್ತಿಯನ್ನು ಬಿತ್ತರಿಸುವುದಕ್ಕಾಗಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಬನ್ನಿ ಹಾಗಾದರೆ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ. ಇವತ್ತಿನ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿಯ ಪೊರೆ,
ಹೌದಪ್ಪ, ಶರಣ ಶರಣಾರ್ಥಿ.
ತಮ್ಮ ಹೆಸರು?
ಚನ್ನಬಸಪ್ಪ, ಚಾಮರಾಜನಗರ, ಬಿಸಿಲವಾಡಿ ಗ್ರಾಮ.
ಬಿಸಿಲ್ವಾಡಿ ಗ್ರಾಮದಿಂದ ಚನ್ನಬಸಪ್ಪ ಅವರು. ಸಂತೋಷ. ಅಪರ ಪ್ರಶ್ನೆ ಕೇಳಿಸ್ಕೊಳ್ಳಿ.
ಆಯ್ತು.
ಮಹೇಶ ಸ್ಥಳದಲ್ಲಿ ಯಾವ ಭಕ್ತಿ ಇರುತ್ತದೆ?
ಯಾವ ಭಕ್ತಿ ಇರುತ್ತದೆ? ಏಕಲಿಂಗ ನಿಷ್ಠ,
ಹಾ
ಬಹುದೇವ ಉಪಾಸನೆ ಸಲ್ಲದು,
ಹಾ
ಅನ್ಯದೈವ ಆಚರಣೆ ಸಲ್ಲದು, ಮೆರವಣಿಗೆ ಉತ್ಸವ ಸಲ್ಲದು, ಭಾಗಿಯಾಗಬಾರದು.
ಹಾ ಅದೆಲ್ಲ ಹಂತ ಹಂತವಾಗಿ. ಆದರೆ ನಮಗೆ ಬೇಕಾಗುವಂಥದ್ದು ಎರಡನೇ ಸ್ಥಳ, ಅಂದರೆ ಮಹೇಶ ಸ್ಥಳ. ಅದರಲ್ಲಿ ನೀವು ಹೇಳಿದಂಥದ್ದು ನಿಷ್ಠಾಭಕ್ತಿ. ನಿಷ್ಠಾಭಕ್ತಿ ಇರಬೇಕು.
ನಿಷ್ಠಾ ಭಕ್ತಿ, ಏಕಲಿಂಗ ನಿಷ್ಠ.
ಹಾ, ಅದು ಸರಿಯಾದ ಉತ್ತರ. ಹಾ, ನಿಷ್ಠಾಭಕ್ತಿ, ಏಕಲಿಂಗ ನಿಷ್ಠಾಭಕ್ತಿ ಎನ್ನುವಂಥದ್ದು ಸರಿಯಾದ ಉತ್ತರ ತಾವು ನೀಡಿದ್ದೀರಾ. ಅಭಿನಂದನೆಗಳ ತಮಗೆ. ಶರಣು ಶರಣಾರ್ಥಿ. ಮುಂದಿನ ಪ್ರಶ್ನೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಒಗಟು. ಈ ಒಗಟು ಈ ರೀತಿ ಇದೆ, ಒಗಟನ್ನು ಬಿಡಿಸ್ಬೇಕಾಗತ್ತೆ ನೀವು. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಈ ಒಗಟನ್ನು ನೀವು ಬಿಡಿಸ್ಬೇಕಾಗತ್ತೆ. ಒಗಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ ಇದೆ, ಏನದು? ಯಾವುದು ಚಿನ್ನದ ಪೆಟ್ಟಿಗೆ, ಯಾವುದು ಬೆಳ್ಳಿ ಲಿಂಗ? ಇದನ್ನು ನೀವು ಬಿಡಿಸಿ ಉತ್ತರನ ತಿಳಿಸ್ಬೇಕಾಗತ್ತೆ. ಇದಕ್ಕೆ ಒಂದು ಸುಳಿವನ್ನು ನಾನು ಕೊಡೋದೇ ಆಯಿತು ಅಂತಂದರೆ, ಇದೊಂದು ತಿನ್ನುವ ಪದಾರ್ಥ. ಈ ತಿನ್ನುವ ಪದಾರ್ಥಕ್ಕೆ ಆ ಒಂದು ಪದಾರ್ಥದಲ್ಲಿ ಇದರ ಸುಳಿವಿದೆ, ಅದನ್ನು ನೀವು ಹುಡುಕ್ಬೇಕಾಗತ್ತೆ. ಅದರಲ್ಲಿ ಈ ಪ್ರಶ್ನೆಯ ಉತ್ತರ ಅಡಗಿದೆ. ಶರಣು ಶರಣಾರ್ಥಿ ತಮಗೆ.
ಅಂಬಿಕೆ ಉಡುಪಿ ಕಿನ್ನಿಮುಲ್ಕಿಂದ.
ಉಡುಪಿಯಿಂದ ಅಂಬಿಕಾ ಅವರು. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾ
ಇದು ಒಗಟಿದೆ, ಈ ಒಗಟನ್ನ ನೀವು ಬಿಡಿಸ್ಬೇಕಾಗತ್ತೆ. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಏನದು?
ಹಾ ಬಾಳೆಹಣ್ಣು.
ಅಲ್ವಲ್ಲ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ಬೆಳ್ಳಿ ಲಿಂಗ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದು ಅದೇ ಆಕಾರವಾಗಿಯೇ ಇರುತ್ತೆ.
ದೀಪ.
ಗೊತ್ತಾಗ್ತಾ ಇದೆಯಾ?
ಇಲ್ಲ.
ಗೊತ್ತಾಗ್ತಾ ಇಲ್ವಾ? ಸರಿಯಾಗಿ ನೋಡಿ ಪ್ರಶ್ನೆ.
ಹಾ.
ಚಿನ್ನದ ಪೆಟ್ಟಿಗೆಯಲ್ಲಿ ಅದರ ಬಣ್ಣವೂ ಕೂಡ ಹಾಗೆ ಇರುತ್ತೆ, ಚಿನ್ನದ ಬಣ್ಣದ ಥರ ಪೆಟ್ಟಿಗೆ, ಮತ್ತು ಅದರಲ್ಲಿ ಇರುವಂತಹ ಲಿಂಗವೂ ಕೂಡ ಅದೇ ಆಕಾರವಾಗಿಯೇ ಇರುತ್ತೆ. ಅದೇ ತ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೆ ಉತ್ತರ ಅದಲ್ಲ.
ಕಣ್ಣು.
ಆಹಾ, ಅಲ್ಲ. ಚಿನ್ನದ ಪೆಟ್ಟಿಗೆ, ಚಿನ್ನದ ಬಣ್ಣ ಬೇಕಲ್ವಾ ಕಣ್ಣು ಅಂತ ಹೇಳಿದ್ರೆ ನೀವು.
ದೀಪ.
ಹ್ಮ್ ಹ್ಮ್ ಅಲ್ಲ. ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾ ಇರಿ, ನಾನು ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೇ, ಪ್ರಯತ್ನ ಚೆನ್ನಾಗೇ ಪಡ್ತಾ ಇದ್ದೀರಾ, ಖುಷಿ ಆಗುತ್ತೆ ನನಗೆ. ಚಿನ್ನದ ಪೆಟ್ಟಿಗೆ, ಚಿನ್ನದ ಪೆಟ್ಟಿಗೆ ಅಂತಂದರೆ ಆ ಬಣ್ಣ, ಚಿನ್ನದ ಆ ಬಣ್ಣ ಏನಿರುತ್ತಲ್ವ ಅದೇ ಥರದಂಥ ಬಣ್ಣ ಇದಕ್ಕಿರುತ್ತೆ. ಮತ್ತು ಲಿಂಗ, ಇಷ್ಟಲಿಂಗ ಯಾವ ರೀತಿಯಾದಂಥ ಆಕಾರ ಇರುತ್ತೋ ಅದೇ ಆಕಾರ ಇದು ಸಹ ಇರುತ್ತೆ. ಅಂದರೆ ಚಿನ್ನದ ಪೆಟ್ಟಿಗೆಯಲ್ಲಿ ಈ ಬೆಳ್ಳಿ ಲಿಂಗ ಇರುತ್ತೆ. ಏನದು ಉತ್ತರ?
ನೋಡಿ, ಯೋಚನೆ ಮಾಡಿ ತಿಳಿಸಿ. ಶರಣು ಶರಣಾರ್ಥಿ ತಮಗೆ.
ಶರಣ್ ಶರಣಾರ್ಥಿ.
ತಮ್ಮ ಹೆಸರು?
ಸಂತೋಷ್ ಅಂತ, ಹಗರಿಬೊಮ್ಮನಹಳ್ಳಿ ತಾಲೂಕು ತಮ್ರಳ್ಳಿಯಿಂದ.
ತಂಬ್ರಳ್ಳಿಯಿಂದ ಸಂತೋಷ್ ಅವರು. ಸಂತೋಷ, ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹೇಳಿ.
ಇದು ಒಗಟಿದೆ, ಈ ಒಗಟನ್ನ ನೀವು ಬಿಡಿಸ್ಬೇಕಾಗತ್ತೆ.
ಹಾಂ ಸರಿ.
ಒಗಟು ಈ ರೀತಿ ಇದೆ, ಕೇಳಿಸ್ಕೊಳ್ಳಿ. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ.
ತೆಂಗಿನಕಾಯಿ.
ಅಲ್ಲ, ಚಿನ್ನದ ಪೆಟ್ಟಿಗೆ ಬಣ್ಣನೂ ಕೂಡ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ.
ಹ್ಞೂ
ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ಈ ಚಿನ್ನದ ಬಣ್ಣ ಮತ್ತೆ ಬೆಳ್ಳಿ ಬಣ್ಣ ಎರಡೂ ಬಣ್ಣಗಳು ಕೂಡ ಇಲ್ಲಿ ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ ಉತ್ತರಗಳನ್ನ ಹುಡುಕುವಲ್ಲಿ.
ಹೌದು,
ಬಳಸ್ತಿರ್ತೀರ ತಾವು ಒಗಟುಗಳನ್ನ ಬಿಡಿಸುವಂತ ಅಭ್ಯಾಸ ಇದೆಯಾ?
ಗೊತ್ತಾಗ್ತಿಲ್ಲ ಸರ್.
ಗೊತ್ತಾಗ್ತಿಲ್ವಾ? ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾ ಇರಿ, ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೇ ನೋಡಿ, ಒಗಟುಗಳನ್ನು ಬಿಡಿಸೋದು ಕೂಡ ಒಂದು ಕಲೆ ಅಂತ ಹೇಳ್ಬೋದಲ್ವಾ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಜಾಸ್ತಿ ಇದರ ಅಭ್ಯಾಸ ಇರುತ್ತೆ ಪಟ್ಟಣಕ್ಕೆ ಹೋಲಿಸ್ಕೊಂಡ್ರೆ. ಆ ಒಂದು ಪದಗಳನ್ನು ಬಿಡಿಸಿ ಬಿಡಿಸಿ ಆ ಒಂದು ಪದದ ಇನ್ ಒಂದು ಪದಕ್ಕೆ ಇನ್ನು ಅದರ ಅರ್ಥ ಇನ್ನೆಲ್ಲೋ ಇರುತ್ತೆ, ಅದಕ್ಕದಕ್ಕೂ ಅಜಗಜಾಂತರ ವ್ಯತ್ಯಾಸವಿರುತ್ತೆ. ಆದರೂ ಕೂಡ ಅದನ್ನ ಹೋಲಿಕೆ ಮಾಡಿ ಒಂದು ಸಾಲನ್ನು ಮಾಡಿ ಆ ಹುಡುಕುವಂಥ ಪ್ರಯತ್ನದಲ್ಲಿ ಒಂದು ಮಜಾ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ತುಂಬ ತಿಳ್ಕೊಂಡಿರಬೇಕು, ತುಂಬ ಓದ್ಕೊಂಡಿರ್ಬೇಕು ಅಂತೇನಿಲ್ಲ, ಲೋಕಜ್ಞಾನ ಇದ್ದರೆ ಸಾಕದಕ್ಕೆ ಅಲ್ವಾ. ಬನ್ನಿ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಇದು ನನ್ನ ಪ್ರಶ್ನೆಯಾಗಿತ್ತು.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿಯ ಪೊರೆ, ತಮ್ಮ ಹೆಸರು?
ಗುರುರಾಜ್ ಅಂತ ಕಾಳಗಿಂದ ಮಾತಾಡ್ತಾ ಇರೋದು.
ಕಾಳ್ಗಿಯಿಂದ ಗುರುರಾಜ್ ಅವರು. ಸಂತೋಷ, ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ ಸರ್.
ಇದು ಒಗಟಾಗಿದೆ, ಒಗಟನ್ನ ನೀವು ಬಿಡಿಸ್ಬೇಕಾಗತ್ತೆ.
ಹಾಂ ಸರ್.
ಸರಿಯಾಗಿ ಕೇಳಿಸ್ಕೊಳ್ಳಿ ಒಗಟನ್ನ. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ.
Pineapple sir.
ಹೇಳಿ
ಪೈನಾಪಲ್.
ಸ ನೋಡಿ, ಯೋಚನೆ ಮಾಡಿ. ಬೆಳ್ಳಿ ಲಿಂಗನೂ ಇರ್ಬೇಕು ಅದರಲ್ಲಿ ನಮಗೆ.
ಸೀತಾಫಲ ಸರ್.
ಹೇಳಿ, ಕೇಳಿಸ್ತಿಲ್ಲ.
ಸೀತಾಫಲ ಹಣ್ಣು ಸರ್.
ಇಲ್ವಲ್ಲ, ಚಿನ್ನದ ಪೆಟ್ಟಿಗೆ ಅಂತ ಹೇಗೆ ಬರುತ್ತೆ? ಬಣ್ಣ ಇರಲ್ವಲ್ಲ ಅದಕ್ಕೆ.
ಗೊತ್ತಾಗ್ತಾ ಇಲ್ಲ ಸರ್.
<laughs> ತೊಂದರೆ ಇಲ್ಲ, ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ ಕಾರ್ಯಕ್ರಮ.
ಹಾಂ ಸರ್.
ಶರಣ ಶರಣಾರ್ಥಿ ತಮಗೆ. ವೀಕ್ಷಕರು ತುಂಬ ಜನ ಪಾಪ ಕಷ್ಟಪಡ್ತಾ ಇದ್ದೀರಾ, ಹುಡುಕ್ತಾ ಇದ್ದೀರಾ. ನಾನು ಒಂದೇ ಒಂದು ಸುಳಿ ಕೊಟ್ಟಿದ್ದೆ ತಿನ್ನುವ ಪದಾರ್ಥ ಅಂತ. ಒಬ್ಬರು ಬಾಳೆಹಣ್ಣು ಅಂತ ಹೇಳಿದ್ರಿ, ಇನ್ನೊಬ್ಬರು ಪೈನಾಪಲ್ ಅಂತ ಹೇಳ್ತಿದ್ದೀರಾ. ಏನಿದೆ ಅಂತ ನಾನು ಹೇಳ್ತೀನಿ, ಆದರೆ ಶರಣು ಶರಣಾರ್ಥಿ ತಮಗೆ.
ಶರಣ ಶರಣಾರ್ಥಿ ಅಣ್ಣಾರೇ.
ತಮ್ಮ ಹೆಸರು?
ದೊಡ್ಡನಗೌಡ ಅಂತ ರೀ, ಬಸವಪುರ ಗ್ರಾಮದಿಂದ.
ಬಸವಪುರಿಂದ ದೊಡ್ಡನಗೌಡ. ಸಂತೋಷ, ಒಗಟು ಕೇಳಿಸ್ಕೊಳ್ಳಿ, ಒಗಟು ಬಿಡಿಸ್ಬೇಕಾಗತ್ತೆ ನೀವಿಲ್ಲಿ.
ಹ್ಞೂ ಅಣ್ಣಾರೇ.
ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ.
ಮಾವಿನ ಹಣ್ಣು ಸರ್.
ಹಾ, ಅಲ್ಲ, ಬೆಳ್ಳಿ ಲಿಂಗನೂ ಇರಬೇಕು, ಅದರ ಆಕಾರನೂ ಹಾಗೆ ಇರಬೇಕು. ಆದ್ರೆ ಪ್ರಯತ್ನ ಚೆನ್ನಾಗಿ ಪಡ್ತಾ ಇದ್ದೀರಾ.
ಅಣ್ಣಾರೇ, ಈ ಸುಳಿವು ಏನಾದ್ರು ಸಿಗ್ಬೋದಾ ಅಣ್ಣಾರೇ?
ಒಟ್ಟಿನಲ್ಲಿ ಇದು ತಿನ್ನುವ ಪದಾರ್ಥ,
ತಿನ್ನುವ ಪದಾರ್ಥ ಅಣ್ಣಾರೇ.
ಆದರೆ ಪ್ರಯತ್ನ ಚೆನ್ನಾಗಿ ಪಡ್ತಾ ಇದ್ದೀರಾ ನೀವು ಮಾವಿನ ಹಣ್ಣು ಅಂತ ಹೇಳ್ತಾ. ಆದರೆ ಅದಕ್ಕಿಂತಲೂ ಕೂಡ ತುಂಬ ಹತ್ತಿರವ.
ಮೋಸಂಬಿ ಅಣ್ಣಾರೇ, ಮೋಸಂಬಿ.
ಹಾಂ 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 ಅಲ್ಲ, ಆ ಲಿಂಗದ ಒಂದು ಆಕಾರ, ಅದರ ಗಾತ್ರವೂ ಕೂಡ ಇಲ್ಲಿ ತುಂಬ ಹೋಲಿಕೆ ಆಗುತ್ತೆ. ಆ ರೀತಿಯಾದಂಥ ಉತ್ತರ ಇದೆ ಇಲ್ಲಿದು. ಕಾರ್ಯಕ್ರಮ ನೋಡ್ತಾರೆ, ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೊಬ್ಬರು ಮಾವಿನ ಹಣ್ಣು ಅಂತ ಹೇಳಿದ್ರಿ, ಒಬ್ಬರು ಮೂಸುಂಬೆ, ಇನ್ನೊಬ್ಬರು ಬಾಳೆಹಣ್ಣು, ಇನ್ನೊಬ್ಬರು ಪಪ್ಪಾಯ, ಅನಾನಸ್ ಎಲ್ಲವೂ ಬಂದ್ಬಿಡ್ತೇನೆ ಅನ್ಸುತ್ತೆ. ಆದರೆ ಆ ಒಂದು ಉತ್ತರ ಹುಡುಕುವಲ್ಲಿ ನೀವು ಆ ಬಣ್ಣಗಳ ಬಗ್ಗೆ ನಾನು ಹೇಳಿದಾಗ ತಾವು ಪ್ರಯತ್ನ ಪಟ್ಟರಲ್ಲ, ಅದು ಒಳ್ಳೇದು ಅನ್ಸುತ್ತೆ. ಆದರೆ ಅದಕ್ಕಿಂತಲೂ ಹತ್ತಿರವಾದಂಥ ಉತ್ತರ ಏನಪ್ಪ, ನಾನೇ ಹೇಳ್ಬಿಡ್ತೀನಿ ಉತ್ತರನ. ಏನು ಅಂತ ಅಂದರೆ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ ಅಂದರೆ ಹಲಸಿನ ಹಣ್ಣು ಮತ್ತು ಅದರ ಬೀಜ. ಹಲಸಿನ ಹಣ್ಣು ನೋಡಿ, ಬಣ್ಣ ಹಾಗೆ ಇರುತ್ತೆ, ಅದೊಂಥರ ಪೆಟ್ಟಿಗೆ ಆಕಾರದಲ್ಲಿರುತ್ತೆ. ಅದರೊಳಗಡೆ ಇರುವಂಥ ಬೀಜ ಅದು ಇಷ್ಟಲಿಂಗದ ಗಾತ್ರ, ಅದು ಮತ್ತು ಇಷ್ಟಲಿಂಗದ ಒಂದು ಆಕಾರದಲ್ಲೇ ಇರುತ್ತೆ. ತಾವು ಮಾವಿನ ಹಣ್ಣು, ಮೂಸಂಬಿ ಇವೆಲ್ಲವೂ ಕೂಡ ಮೇಲೆ ಅದರ ಒಂದು ಚಿನ್ನದ ಬಣ್ಣ ಇರುತ್ತೆ ನಿಜ, ಅದರೊಳಗಡೆ ಒಂದು ಬೆಳ್ಳಿಲಿಂಗ ಇರುತ್ತೆ ನಿಜ. ಆದರೆ ಅದಕ್ಕಿಂತಲೂ ಹತ್ತಿರವಾದಂಥ ಉತ್ತರ ಮತ್ತು ಇಷ್ಟಲಿಂಗಕ್ಕೆ ಹೋಲಿಕೆ ಆಗುವಂತಹ ಒಂದು ಗಾತ್ರ ಆಗಿರ್ಬೋದು ಅಥವಾ ಅದರ ಒಂದು ಆಕಾರವಾಗಿರ್ಬೋದು, ಎಲ್ಲವೂ ಕೂಡ ಹತ್ತಿರವಾಗುವಂಥದ್ದು ಹಲಸಿನ ಹಣ್ಣು ಮತ್ತು ಅದರ ಬೀಜಕ್ಕೆ. ಸೊ ಹಾಗಾಗಿ ಸರಿಯಾದ ಉತ್ತರ ಹಲಸಿನ ಹಣ್ಣು ಮತ್ತು ಬೀಜ. ಇದು ಈ ಒಗಟಿನ ಉತ್ತರ ಆಗಿತ್ತು. ಬನ್ನಿ, ನನ್ನ ಮುಂದಿನ ಪ್ರಶ್ನೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಆಯ್ದಕ್ಕಿ ಮಾರಯ್ಯ ಹಾಗೂ ಲಕ್ಕಮ್ಮ ದಂಪತಿಗಳ ಜನ್ಮಸ್ಥಳ ಯಾವುದು? ಆಯ್ದಕ್ಕಿ ಮಾರಯ್ಯ ಹಾಗೂ ಲಕ್ಕಮ್ಮ ದಂಪತಿಗಳ ಬಗ್ಗೆ ಸಾಕಷ್ಟು ಮಾಹಿತಿನ ನಾವು ತುಂಬ ಸರಿ ಹಂಚ್ಕೊಂಡಿದ್ದೀವಿ. ಹೆಸರಲ್ಲೇ ಗೊತ್ತಾಗ್ತಾ ಇದೆ. ಮತ್ತು ಇದಕ್ಕೆ ಸಂಬಂಧಂತ ಸುಳಿವು ನಾನು ಕೊಟ್ಟಿದ್ದೀನಿ. ಇದು ರಾಯಚೂರು ಜಿಲ್ಲೆ, ಈ ಈ ಒಂದು ಜಿಲ್ಲೆಯಲ್ಲಿ ಈ ಒಂದು ಸ್ಥಳ ಇದೆ, ಇವರ ಒಂದು ಜನ್ಮಸ್ಥಳ. ಇನ್ನು ಆಯ್ದಕ್ಕಿ ಮಾರಯ್ಯ ಅವರ ಕಾಯಕ ಹೆಸರಲ್ಲೇ ಗೊತ್ತಾಗ್ತಾ ಇದೆ ಮತ್ತು ನಾವು ಕೂಡ ಸಾಕಷ್ಟು ಬಾರಿ ತಮ್ಮಲ್ಲಿ ಹೇಳ್ಕೊಂಡಿದ್ದೀವಿ ಏನು ಅಂತ. ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ದಂಪತಿಗಳ ಕಾಯಕ ಏನಾಗಿತ್ತು ಅಂತಂದರೆ, ನೆಲದಲ್ಲಿ ಬಿದ್ದಂತಹ ಅಕ್ಕಿಗಳನ್ನು ಆಯ್ದು ಅದರಿಂದ ಅನ್ನವನ್ನು ಮಾಡಿ, ಅಂದರೆ ದಾಸೋಹವನ್ನು ಕಾರ್ಯವನ್ನು ಮಾಡುವಂತಹ ಒಂದು ಒಳ್ಳೆಯ ಕೆಲಸವನ್ನು, ಅಂದರೆ ದಾಸೋಹವನ್ನು ಮಾಡ್ತಾಯಿದ್ರು ಇವರು. ಆ ಮೂಲಕ ಕಾಯಕವನ್ನು ಮಾಡ್ತಾಯಿದ್ರು. ನೋಡಿ ಯಾವ ರೀತಿಯೆಲ್ಲ ಆಗಿರ್ತಿತ್ತು. ನಾವು ಅಂದ್ಕೊಳ್ತೀವಿ, ಏನಪ್ಪ ನೆಲದಲ್ಲಿ ಬಿದ್ದಂಥ ಅಕ್ಕಿ ಕಾಳು ಎಷ್ಟಂತ ಆರಿಸ್ಬೇಕಾಗುತ್ತವರು, ಒಂದಾ ಎರಡಾ, ಅದು ನೆಲದಲ್ಲಿ ಬಿದ್ದಿದ್ದು ಆರಿಸುವಂಥದ್ದಂದರೆ ಹೆಂಗೆ ಎಷ್ಟು ಕಷ್ಟ ಅಲ್ವಾ ಅದು, ಇದು ಸಾಧ್ಯನಾ ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ಒಂದು ವಿಷಯ ತಾವು ಈ ಒಂದು ವಿಚಾರದಲ್ಲಿ ಅಥವಾ ಅವರ ಒಂದು ಕಾಯಕದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೆಲದಲ್ಲಿ ಆ ರೀತಿಯಾದಂತಹ ಬಿದ್ದಂಥ ಅಕ್ಕಿಗಳನ್ನು ಪ್ರತಿಯೊಂದು ಅಕ್ಕಿ ಕಾಳುಗಳನ್ನು ಕೂಡ ಆಯ್ದು ಅದರಿಂದ ಅನ್ನವನ್ನು ಮಾಡಿ ದಾಸೋಹವನ್ನು ನಡೆಸುವಂತಹ ಶರಣರು ಜೊತೆಗೆ ವಚನಗಳನ್ನು ಕೂಡ ನೀಡಿದ್ದಾರೆ ಅಂತಂದರೆ ಅವರ ಮನಸ್ಸಲ್ಲಿ ಯಾವ ಒಂದು ದೃಢ ನಿರ್ಧಾರವನ್ನು ಅವ್ರು ಮಾಡ್ಕೊಂಡಿದ್ರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದರೆ ಅಕ್ಕಿ ಕಾಳುಗಳನ್ನು ಸಾಮಾನ್ಯವಾಗಿ ಮನೇಲಿ ಬಿದ್ದರೆ ಆರಿಸುವಂಥದ್ದೇ ಎಷ್ಟು ಕಷ್ಟವಾಗಿರುತ್ತೆ, ಅಂಥದ್ರಲ್ಲಿ ನೆಲದಲ್ಲಿ ಬಿದ್ದಂಥ ಅಕ್ಕಿಗಳನ್ನು ಆಯ್ತಾ ಇದ್ರು, ಅದರ ಮೂಲಕ ದಾಸೋಹವನ್ನು ಮಾಡ್ತಾಯಿದ್ರು. ಅಂದರೆ ಆ ಇನ್ನೊಂದು ಅಂಶ ಏನಿತ್ತು ಅವ್ರ ಜೊತೆಗೆ ತಿಳಿಸ್ತೀನಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಯ ಪೊರೆ, ತಮ್ಮ ಹೆಸರು?
ನಮ್ಮ ಹೆಸರು ಶಂಕರಗೌಡ ಅಂತೇಳಿ ಸರ್. ನಾವು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಚಾಮನಾಳಿ ಅಂತ ಸರ್.
ಯಾದಗಿರಿ ಜಿಲ್ಲೆಯಿಂದ. ಸಂತೋಷ.
ಹ್ಞೂ ಹ್ಞೂ ಹೇಳ್ರಿ.
ಪ್ರಶ್ನೆ ಕೇಳಿಸ್ಕೊಳ್ಳಿ. ಆಯ್ದಕ್ಕಿ ಮಾರಯ್ಯ ಹಾಗೂ ಲಕ್ಕಮ್ಮ ದಂಪತಿಗಳ ಜನ್ಮಸ್ಥಳ ಯಾವುದು?
ಹಾಂ ಸ್ವಾಮಿ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಎರಡೋಣಿ ಗ್ರಾಮ ರೀ.
ನೋಡಿ, ಒಂದು ಸ್ವಲ್ಪ ಪ್ರಯತ್ನ ಪಡಿ. ನೀವು ಎಲ್ಲ ಸರಿಯಾಗಿ ಹೇಳ್ಬಿಟ್ಟಿದ್ದೀರಾ. ಗ್ರಾಮ ವಿಚಾರದ ಒಂದು ಸ್ವಲ್ಪ ಯೋಚನೆ ಮಾಡಿ.
ಎರಡೋಣಿ ಗ್ರಾಮ ಸರ್.
ರಾಯಚೂರು ಜಿಲ್ಲೆ ಸರಿ, ಲಿಂಗಸೂರು ತಾಲೂಕು ಸರಿ ನೀವು ಹೇಳಿದ್ದು, ಆದರೆ ಗ್ರಾಮ ಯಾಕೋ ಒಂದು ಸ್ವಲ್ಪ ಬೇರೆ ಇದೆ ಅಂತ ಅನಿಸುತ್ತೆ ನೋಡಿ.
ಹಾಂ ಸರ್, ಎರಡೋಣಿ ಗ್ರಾಮ ಅಂತೇಳಿ ಆಯ್ತು ರೀ, ಗೊತ್ತಿದ್ದದ್ದು ನಮಗೆ.
ಹಾಂ, ನಾನು ತಿಳಿಸ್ಕೊಡ್ತೀನಿ ನೋಡಿ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಯಲಘಟ್ಟ ಗ್ರಾಮ.
ಹೇಳಿ ಸರ್. ಯಲಘಟ್ಟ ಗ್ರಾಮ.
ಹಾಂ, ಯಲಘಟ್ಟ ಗ್ರಾಮ.
ಹಾಂ ಆಯ್ತು.
ಸರಿಯಾದ ಉತ್ತರ ನೀಡಿದ್ರೆ ತಾವು. ಅಭಿನಂದನೆಗಳು ತಮಗೆ. ಶರಣು ಶರಣಾರ್ಥಿ. ವೀಕ್ಷಕರೇ ನೋಡಿ, ಉತ್ತರ ಗೊತ್ತಾಯ್ತಲ್ವಾ? ಯಲಘಟ್ಟ ಗ್ರಾಮ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಯಲಘಟ್ಟ ಗ್ರಾಮ ಇವರು ಹುಟ್ಟಿದಂಥ ಸ್ಥಳ ಇದು, ಜನ್ಮಸ್ಥಳ. ಹಾಗೆ ನಾನು ಹೇಳ್ತಾ ಇದ್ದೆ, ಅವರ ಒಂದು ಕಾಯಕ ಎಷ್ಟು ಕಷ್ಟ ಆಗ್ತಿತ್ತಲ್ವಪ್ಪ ಒಂದೊಂದು ಅಕ್ಕಿ ಕಾಳನ್ನು ಆರಿಸ್ಬೇಕು ಅಂತ. ಅಂದರೆ ಕಾಯಕದಲ್ಲಿ ಒಂದು ದೃಢ ನಿರ್ಧಾರ ಇರಬೇಕು. ಅಂದರೆ ಅದರ ಮೂಲಕ ನಾವೇನು ಅರ್ಥ ಮಾಡ್ಕೋಬೇಕು ಇವತ್ತಿನ ದಿನಗಳಲ್ಲಿ ಅಂತಂದರೆ, ಕೆಲಸ ಎಷ್ಟೇ ಚಿಕ್ಕದಾಗಿದ್ದರೂ, ಎಷ್ಟೇ ಕಠಿಣವಾಗಿದ್ದರೂ ಕೂಡ, ಅಥವಾ ಎಷ್ಟೇ ಚಿಕ್ಕದಾಗಿದ್ದರೂ ಸಹ ನಾವು ನಮ್ಮ ಶ್ರದ್ಧೆಯನ್ನು ಇಟ್ಟು ಮಾಡಿದಾಗ ಖಂಡಿತವಾಗಿಯೂ ಕೂಡ ನಾವು ಸಫಲವನ್ನು ಕಾಣ್ತೀವಿ. ಅದು ಅದರಲ್ಲಿ ಒಳ್ಳೆಯ ಒಂದು ಉತ್ತಮ ಫಲಿತಾಂಶವನ್ನು ಕಾಣ್ತೀವಿ. ಇವತ್ತು ಅದರ ಮೂಲಕ ಬರುವಂಥ ಒಂದು ಸಂಭಾವನೆ ಆಗಿರ್ಬೋದು, ಕೀರ್ತಿ ಆಗಿರ್ಬೋದು, ಏನೇ ಇದ್ರೂ ಕೂಡ ಚಿಕ್ಕದಾಗಿರ್ಬೋದು, ಆದರೆ ಆ ಚಿಕ್ಕದು ಸೇರಿ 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 ಒಂದಲ್ಲ ಒಂದು ದಿನ ದೊಡ್ಡದಾಗೇ ಆಗುತ್ತೆ ಅನ್ನೋದಕ್ಕೆ ಬಹುಶಃ ಇವರು ಕಾಯಕ ಒಂದು ತುಂಬ ತುಂಬ ಒಳ್ಳೆಯ ಒಂದು ಉದಾಹರಣೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು, ಅಲ್ವಾ? ಬನ್ನಿ ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಅಮುಗಿ ದೇವಯ್ಯವರ ಒಂದು ವಚನ ಇದೆ ಇಲ್ಲಿ, ಶರಣರಾದಂತಹ ಅಮುಗಿ ದೇವಯ್ಯರವರ ಒಂದು ವಚನ. ಶರಣು ಶರಣಾರ್ಥಿ ತಮಗೆ.
ಶರಣು ಶರಣಾರ್ಥಿ.
ತಮ್ಮ ಹೆಸರು
ನನ್ನ ಹೆಸರು ಧನುಶ್ರೀ ಅಂತ, ಕಾಮಾಕ್ಷಿಪುರದಿಂದ.
ಕೇಳಿಸ್ಕೊಳ್ಳಿ. ಇಲ್ಲಿ ಶರಣರಾದಂತಹ ಅಮುಗಿ ದೇವಯ್ಯರವರ ವಚನ ಇದೆ. ಅದರ ಎರಡು ಸಾಲನ್ನ ನಾನು ಹೇಳ್ತೀನಿ, ಮತ್ತೆ ನೀವು ಇದನ್ನ ಪೂರ್ಣಗೊಳಿಸ್ಬೇಕು. ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು. ಎರಡು ಸಾಲನ್ನ ನಾನು ಹೇಳಿದ್ದೀನಿ, ಮತ್ತೆ ನೀವು ಇದನ್ನ ಪೂರ್ಣಗೊಳಿಸ್ಬೇಕು.
ಗೊತ್ತಾಯ್ತಿಲ್ಲ.
ಗೊತ್ತಾಗ್ತಿಲ್ವಾ? ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾ ಇರಿ, ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿ ತಮಗೆ. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಸ್ಪಷ್ಟವಾಗಿ, ಎಷ್ಟು ಪ್ರತಿಯೊಂದು ವಿಚಾರನೂ ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ನಮ್ಮ ಮೇಲೆ ಅವಲಂಬಿತವಾಗಿರುತ್ತೆ, ಯಾವ ಯಾವ ರೀತಿಯಾಗಿ ಅದನ್ನ ಅರ್ಥ ಮಾಡ್ಕೊಳ್ತೀವಿ ಅಂತ. ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು. ಶರಣು ಶರಣಾರ್ಥಿ ತಮಗೆ.
ಶರಣ ಶರಣಾರ್ಥಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸ್ವಾಮಿ ಅಂತ, ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಉಂಡಿ ಹೋಬಳಿ.
ಗುಂಡ್ಲುಪೇಟೆ ತಾಲೂಕಿಂದ. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹೇಳಿ ಸರ್.
ಇದು ಶರಣರಾದಂತಹ ಅಮುಗಿ ದೇವಯ್ಯರವರ ವಚನ. ಇದರ ಎರಡು ಸಾಲನ್ನು ನಾನು ಹೇಳ್ತೀನಿ, ಮತ್ತೆ ನೀವಿದನ್ನು ಪೂರ್ಣಗೊಳಿಸ್ಬೇಕು.
ಹಾಂ ಹಾಂ ಹೇಳಿ ಸರ್.
ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು.
ಓ, ಗೊತ್ತಾಗಲಿಲ್ಲ ಸರ್.
ಗೊತ್ತಾಗ್ತಿಲ್ವಾ?
ಇಲ್ಲ ಸರ್.
ಓದಿದ್ರೆ ಯಾವಾಗ್ಲಾದ್ರೂ ಓದಿದ್ದ ಓದಿದ ಸ್ವಲ್ಪ ನೆನಪಿದ್ಯಾ ಕೊನೆ ಪಕ್ಷ?
ಹ್ಞೂ ಸರ್, ನೆನಪಿದೆ ಸರ್.
ಬಟ್ ಗೊತ್ತಾಗ್ತಾ ಇಲ್ಲ ಮುಂದಕ್ಕೆ ಏನೇ ಅಂತ.
ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾ ಇರಿ, ನಾನು ತಿಳಿಸ್ಕೊಡ್ತೀನಿ.
ಹಾಂ,
ಶರಣು ಶರಣಾರ್ಥಿ ತಮಗೆ.
ಓಕೆ ಸರ್.
ವೀಕ್ಷಕರೇ, ಅಲಗಿನ ಮನೆ ಏರಬಹುದು ಅಂದರೆ ಒಂದು ಅಲಿಗೆಯಿಂದ ಮಾಡಿದಂಥ ಒಂದು ಮನೆಯನ್ನು ನಾವು ಹತ್ತಬಹುದು, ಅದರ ಮೇಲೆ ಹೋಗಿ ನಿಂತ್ಕೊಳ್ಬಹುದು ನಾವು. ಹಾಗೆಯೇ ಹುಲಿಯ ಬಲೆಯ ಹೋಗಬಹುದು, ಅಂದರೆ ಹುಲಿಗೆ ಹಾಕುವಂಥದ್ದು ಬಲೆ ಅಥವಾ ಅದರೊಂದು ಜಾಡಲ್ಲಿ ನಾವು ಹೋಗಿರಬಹುದು, ಅಥವಾ ಆ ಹುಲಿನ ಯಾವ ರೀತಿಯಾದಂಥ ಬಲೆ ಹಾಕಿ ಹಿಡಿದಿರ್ತಾರಲ್ಲ ಅದರ ಜೊತೆಗೆ ನಾವು ಕೂಡ ಇದ್ದು ಬಿಡ್ಬೋದೇನೋ. ಮತ್ತು ಸಿಂಹದ ಕೊರಳಿಗೆ ಹಾಯಬಹುದು, ಒಂದು ಸಿಂಹದ ಕೊರಳಿಗೆ ನಾವು ಕೂಡ ಹೋಗ್ಬಿಟ್ಟು ಒಂದು ಹಾಯಬಹುದು, ಅಷ್ಟೆಲ್ಲನೂ ಮಾಡಬಹುದು ನಾವು. ಆದರೆ ಇನ್ನೊಂದು ವಿಚಾರ ಇದೆ, ಅದನ್ನು ಮಾತ್ರ ಸಹಿಸೋಕ್ಕಾಗೋದೇ ಇಲ್ಲ. ಅಂದರೆ ಈ ಎಲ್ಲ ವಿಚಾರಗಳು, ಅಂದರೆ ಅಲಗಿನ ಮನೇನ ಏರುವಂಥದ್ದಾಗಲಿ, ಒಂದು ಹುಲಿಯ ಬಲೆಯನ್ನು ನಾವು ಹೊಕ್ಕುವಂಥದ್ದಾಗಲಿ, ಅಥವಾ ಸಿಂಹದ ಕೊರಳಿಗೆ ನಾವು ಹೋಗಿ ಹಾಯುವಂಥದ್ದಾಗಲಿ, ಈ ಎಲ್ಲ ವಿಚಾರಗಳು ಹೇಗೆ ಪೆ ಹೇಗೆ ಅಸಾಧ್ಯ ಮತ್ತು ಹೇಗೆ ಭಯಾನಕರ ಮತ್ತು ಹೇಗೆ ಭಯಂಕರ ಅಂತ ಅನಿಸತ್ತೋ, ಇವೆಲ್ಲವುಗಳನ್ನು ಕೂಡ ಮಾಡಿಬಿಡ್ಬೋದು ಒಬ್ಬ ನರಮನುಷ್ಯ ಆದೋನು. ಆದರೆ ಇಲ್ಲೊಂದು ವಿಚಾರ ಇದೆ, ಆ ವಿಚಾರನ ಮಾತ್ರ ಮನುಷ್ಯ ಅದನ್ನು ಮಾಡೋಕ್ಕಾಗೋದೇ ಇಲ್ಲ, ಅಥವಾ ನಾವು ಮಾಡಲೇಬಾರ್ದು ಆ ವಿಚಾರನ ಅನ್ನುವಂಥದ್ದೊಂದು ಅಂಶ ಈ ಒಂದು ಮುಂದಿನ ಭಾಗದಲ್ಲಿದೆ. ಅದು ನೀವು ಸರಿಯಾದ ಉತ್ತರ ಕೊಟ್ಟರೆ ನಾನು ಕೂಡ ತಿಳಿಸ್ತೀನಿ. ಸೊ ಇಷ್ಟು ಇದು ಇದ್ರ ಇಲ್ಲಿವರೆಗೂ ಮಾತ್ರ ಇದರ ಅರ್ಥವಾಗಿತ್ತು. ಆ ಒಂದು ಅರ್ಧ ಭಾಗದ ಅರ್ಥವನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ಮುಂದುವಳೆದಂಥ ಭಾಗನ ನೀವು ಮುಂದುವರಿಸಿ ಅದರ ಅರ್ಥವನ್ನು ಹೇಳ್ಬೋದು. ಶರಣು ಶರಣಾರ್ಥಿ ತಮಗೆ.
ಶರಣ ಶರಣ.
ತಮ್ಮ ಹೆಸರು?
Pragathi Nagar, electronic city.
Electronic ಸಿಟಿಯಿಂದ. ತಮ್ಮ ಹೆಸರು?
ಮಂಜುನಾಥ್ ಅಂತ, ಮಾಸ್ಟ್ರು.
ಮಂಜುನಾಥ್ ಅವರು. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹ್ಞೂ ಹೇಳಿ.
ಇದು ಶರಣರಾದಂತಹ ಅಮುಗಿ ದೇವಯ್ಯರವರ ವಚನ ಇದು. ಇದರ ಎರಡು ಸಾಲನ್ನ ನಾನು ಹೇಳ್ತೀನಿ, ಮತ್ತೆ ನೀವು ಇದನ್ನ ಪೂರ್ಣಗೊಳಿಸಬೇಕು.
ಹಾಂ
ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು.
ಹಾಂ ಹಾಂ
ಇದನ್ನ ನೀವು ಪೂರ್ಣಗೊಳಿಸ್ಬೇಕು.
ಹಾಂ ಹಾಂ ಅದಿನ್ನೂ ಪೂರ್ಣ ಆಗಕ್ಕೆ ಆಗ್ತಿಲ್ವಲ್ಲ ಬಿಡಿ.
ಗೊತ್ತಾಗ್ತಾ ಇಲ್ವಾ ತಮಗೆ?
ಹಾಂ ಹಾಂ
ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾರೆ, ತಿಳಿಸ್ಕೊಡ್ತೀನಿ ನಾನು. ಶರಣು ಶರಣಾರ್ಥಿ ತಮಗೆ.
ಹಾಂ ಆಯ್ತು.
ಶರಣು ಶರಣಾರ್ಥಿ ತಮಗೆ.
ಹಾಂ, ಶರಣು ಶರಣಾರ್ಥಿ.
ತಮ್ಮ ಹೆಸರು?
ನಾನು ಬಸವರಾಜ್ ಬಲ್ಲೂರ್ ಅಂತ ಬೀದರ್ನಿಂದ.
ಬೀದರ್ನಿಂದ ಬಸವರಾಜ್ ಬಲೂರವರು. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ ಹೇಳಿ.
ಇದು ಶರಣರಾದಂತಹ ಅಮುಗಿ ದೇವಯ್ಯರವರ ವಚನ ಆಗಿದೆ. ಇದರ ಎರಡು ಸಾಲನ್ನು ನಾನು ಹೇಳ್ತೀನಿ, ಮತ್ತೆ ನೀವು ಇದನ್ನು ಪೂರ್ಣಗೊಳಿಸಬೇಕು.
ಹಾಂ ಹೇಳಿ.
ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು.
ಅಲೆಗಿನ ಮನೆಯ ನೇರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಕಾಯಬಹುದು, ಸಿದ್ಧ ಸೋಮನಾಥ ನಿಮ್ಮ ಮುಟ್ಟದೆ ನಿಮಿಷ ಕೊಳ್ಳಿರಬಾರದು ಅಂತಿದೆ ಅದು.
ಹಾ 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 ಸರಿಯಾದ ಉತ್ತರ ಪೋರೆ, ಸರಿಯಾದ ಉತ್ತರ ನೀಡಿದಿರ ತಾವು. ಅಭಿನಂದನೆಗಳು ತಮಗೆ. ಶರಣು ಶರಣಾರ್ಥಿ. ನೋಡಿ, ನಾನು ಒಂದ್ಸರಿ ತಿಳಿಸ್ಕೊಡ್ತೀನಿ ನಿಮಗೆ.
ಶರಣ.
ಈ ರೀತಿ ಇತ್ತು ವಚನ ಅದು. ಶರಣರಾದಂತಹ ಅಮುಗಿ ದೇವಯ್ಯರವರ ವಚನ. ಅಲಗಿನ ಮೊನೆ ಏರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು, ಸಿದ್ಧ ಸೋಮನಾಥ ನಿಮ್ಮ ಮುಟ್ಟದೆ ನಿಮಿಷ ಕುಳ್ಳಿರಬಾರದು. ಅಂದರೆ ಸಿದ್ಧ ಸೋಮನಾಥನಲ್ಲಿ ಹೇಳ್ತಾ ಇದ್ದಾರೆ ಇವರು, ಈ ಎಲ್ಲ ಕೆಲಸಗಳನ್ನು ಮಾಡಬಹುದು ನಾವು. ಸಿಂಹದ ಕೊರಳಿಗೆ ಹೋಗಿ ಹಾಯಬಹುದು, ಹುಲಿಯ ಒಂದು ಬಲೆಯಲ್ಲಿ ನಾವು ಕೂಡ ಹೊಕ್ಕಬಹುದು.
ಆದರೆ ಈ ನಿಮ್ಮನ್ನು ಯಾರು ಮುಟ್ಟ ನಿಮ್ಮ ಒಂದು ಭಕ್ತರಲ್ವೋ ಅವ್ರನ್ನ ನಾವು ಒಂದು ನಿಮಿಷ ಕೂಡ ಮುಟ್ಟಿರೋಕ್ಕಾಗೋದೇ ಇಲ್ಲ, ಅಥವಾ ನಿಮ್ಮನ್ನು ನಾವು ಒಂದು ನಿಮಿಷ ಕೂಡ ಮುಟ್ಟಿರೋಕ್ಕಾಗೋದೇ ಇಲ್ಲ. ಅಂದರೆ ಯಾವಾಗಲೂ ನಿಮ್ಮ ಜೊತೆಗೇ ಇರಬೇಕು, ನಾವು ನಿಮ್ಮನ್ನು ಮುಟ್ಟೇ ನಾವು ಇರಬೇಕು. ನಿಮ್ಮನ್ನು ಮುಟ್ಟೇ ಇರಬೇಕು ಅನ್ನೋ ಅರ್ಥ ಏನು ಅಂತಂದರೆ ಸದಾ ನಾವು ನಿಮ್ಮನ್ನು ನೆನೆಸ್ತಾನೇ ಇರಬೇಕು. ನಿಮ್ಮನ್ನು ನೆನೆಸದೆ ಒಂದು ಕ್ಷಣನೂ ನಾವು ಇರೋಕ್ಕಾಗೋದೇ ಇಲ್ಲ. ಯಾವೆಲ್ಲ ಕೆಲಸಗಳು ನರಮಾನ ನರಮಾನವನಲ್ಲಿ ಆಗೋದಿಲ್ವೋ, ಯಾವ ಭಯವೋ ಭಯಾನಕರೋ ಅಂತ ಅನಿಸುತ್ತೋ ಆ ಎಲ್ಲ ಕೆಲಸಗಳನ್ನು ಕೂಡ ಒಂದು ವೇಳೆ ನಾನು ಮಾಡಬಲ್ಲೆ, ಆದರೆ ನಿಮ್ಮನ್ನು ನೆನೆಸ್ಕೊಳ್ಳದೆ ಇರುವಂಥ ಕ್ಷಣ ಏನಿದೆಯಲ್ಲ ಅದನ್ನು ನಾನು ಮಾತ್ರ ನೆನೆಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಯಾವಾಗಲೂ ನಾನು ನಿಮ್ಮನ್ನು ನೆನೆಸ್ತಾನೇ ಇರಬೇಕು ಅಂತ ಅನಿಸುತ್ತೆ ಅನ್ನುವಂಥದ್ದು ಆ ವಚನದ ಒಂದು ಭಾವಾರ್ಥ ಆಗಿತ್ತು. ನಾವಿದನ್ನ ಎಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಯಥಾಪ್ರಕಾರವಾಗಿ ನಮ್ಮ ಜೀವನದಲ್ಲಿ ನಾವಿದನ್ನ ಅರ್ಥ ಮಾಡ್ಕೊಳ್ತಾ ಹೋಗಬೇಕು ಅಲ್ವಾ? ಶರಣು ಶರಣಾರ್ಥಿ ತಮಗೆ.
ಶರಣ ಶರಣಾರ್ಥಿ.
ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಗುಲ್ಬರ್ಗ ಡಿಸ್ಟ್ರಿಕ್ಕಿಂದ ಮಾಡ್ತಾ ಇದ್ದೀವಿ.
ಲಕ್ಷ್ಮಿ ಅವರು ಗುಲ್ಬರ್ಗಾ ಜಿಲ್ಲೆಯಿಂದ. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ.
ಇದು ಗಾದೆ ಮಾತಾಗಿದೆ. ಈ ಗಾದೆ ಮಾತಿನ ಅರ್ಧ ಭಾಗವನ್ನು ನಾನು ಹೇಳ್ತೀನಿ, ಮತ್ತೆ ನೀವು ಇದನ್ನು ಪೂರ್ಣಗೊಳಿಸ್ಬೇಕು. ಗಾದೆ ಮಾತು ಈ ರೀತಿ ಇದೆ: ಆಪತ್ತಿಗಾದವನೇ ನೆಂಟ. ಗೊತ್ತಾಗ್ತಾ ಇದೆಯಾ ಉತ್ತರ ತಮಗೆ?
ಕಷ್ಟಕ್ಕಾದವನೇ ಬಂಟ.
ಕಷ್ಟಕ್ಕಾದವನೇ ಬಂಟ ಅಂತ ಹೇಳ್ತಾ ಇದ್ದೀರಾ. ಆದರೆ ಅರ್ಥ ಇದೆ ಇಲ್ಲಿ, ಆದರೆ ಪದ ಮಾತ್ರ ಬೇರೆ ಇದೆ.
ಹಾಂ.
ಈ ರೀತಿ ಇದೆ ಅದು: ಆಪತ್ತಿಗಾದವನೇ ನೆಂಟ, ಕಷ್ಟಕ್ಕೆ ಅಥವಾ ಕೆಲಸಕ್ಕಾದವನೇ ಬಂಟ ಅಂತ. ಸರಿಯಾದ ಉತ್ತರ ಅದು. ಅಭಿನಂದನೆಗಳು ತಮಗೆ. ಶರಣು ಶರಣಾರ್ಥಿ. ನೋಡಿ, ಆಪತ್ತಿಗಾದವನೇ ನೆಂಟ, ಕಷ್ಟಕ್ಕಾದವನೇ ಅಥವಾ ಕೆಲಸಕ್ಕಾದವನೇ ಬಂಟ ಅಂದರೆ ಆಪತ್ತಿನಲ್ಲಿ ಯಾರು ನಮಗೆ ಸಹಾಯ ಮಾಡ್ತಾರೋ ಅಥವಾ ನಮ್ಮ ಒಂದು ನೋವಿಗೆ ಸ್ಪಂದಿಸ್ತಾರೋ ಅವರೇ ನಿಜವಾದ ನೆಂಟರು. ಮತ್ತು ನಮ್ಮ ಎಲ್ಲ ಕೆಲಸಗಳಲ್ಲಿ ಯಾವಾಗಲೂ ನಮಗೆ ಜೊತೆಗಿದ್ದು ಸಹಕಾರವನ್ನು ನೀಡ್ತಾರೋ ಅವರೇ ಸರಿಯಾದ ಬಂಟರು, ಅವರೇ ನಮಗೆ ಸರಿಯಾದ ಒಂದು ಜೋಡಿ ಅಂತ ಹೇಳ್ಬೋದು. ಯಾವಾಗಲೂ ಒಬ್ಬ ಸ್ನೇಹಿತರಂತ ಹೇಳ್ತಿರ್ತೀವಿ ಅಲ್ವಾ, ಆ ರೀತಿಯಾದಂಥ ಬಂಟ ಅಂತ.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿಯ ಪುರ, ತಮ್ಮ ಹೆಸರು?
ಕುಮಾರ್ ಅಂತೇಳಿ ಮೈಸೂರಿನಿಂದ.
ಕುಮಾರ್ ಅವರು ಮೈಸೂರಿನಿಂದ. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹ್ಞೂ ಹೇಳಿ ಸರ್.
ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟಿರುತ್ತೆ?
ಹ್ಞೂ ಇಲ್ಲ, ಮಾಹಿತಿ ಇಲ್ಲ, ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ? ಅದೇ ತಮಗೆ ಗೊತ್ತಿದೆ, ಮರ್ತೋಗಿದೆಯಾ ಅಥವಾ ಗೊತ್ತೇ ಇಲ್ವಾ?
ಗೊತ್ತಿಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಗೊತ್ತಿಲ್ವಾ? ತೊಂದರೆ ಇಲ್ಲ, ಕಾರ್ಯಕ್ರಮ ನೋಡ್ತಾ ಇರಿ, ತಿಳಿಸ್ಕೊಡ್ತೀನಿ.
ಹಾಂ.
ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೇ, ನನ್ನ ಮುಂದಿನ ಪ್ರಶ್ನೆ ಆಗಿದೆ, ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟು ಅಲ್ವಾ? ಸಾಮಾನ್ಯವಾಗಿ ಒಂದು ಪ್ರತಿಯೊಂದು ಅಂಗಗಳಿಗೂ ಕೂಡ ಅದರದ ಒಂದು ಸರಾಸರಿ ತೂಕ ಇರುತ್ತೆ ಸಾಮಾನ್ಯವಾಗಿ. ಆ ಒಂದು ತೂಕ ಅಂದರೆ ಮೆದುಳಿನ ತೂಕ ಎಷ್ಟು, ಅದು ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟು ಅಂತ. ಶರಣು ಶರಣಾರ್ಥಿ ತಮಗೆ.
ಶರಣ ಶರಣಾರ್ಥಿ.
ತಮ್ಮ ಹೆಸರು?
ನಮ್ಮ ಹೆಸರು ಅಂಬಿಕಾ ಅಂತ.
ಅಂಬಿಕಾ ಅವರು. ಎಲ್ಲಿಂದ?
ಚಿಂಚೋಳಿ, ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕಿಂದ.
ಗುಲ್ಬರ್ಗಾ ಜಿಲ್ಲೆಯಿಂದ. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿಮ್ಮ.
ಹೇಳಿ.
ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟು?
ಒಂದು ನಿಮಿಷ, ಇನ್ನೊಂದು ಸರಿ ಹೇಳಿ.
ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟು?
One point five.
ಏನದು? ಅದಕ್ಕೇನದು?
ಒನ್ ಪಾಯಿಂಟ್ ಫೈವ್ ಅಂತ ಹೇಳಿದ್ರಿ, ಒಂದು ಪಾಯಿಂಟ್ ಐದು ಏನದು?
ಹೌದು. ಒಂದು ಪಾಯಿಂಟ್ ಒಂದು ಪಾಯಿಂಟ್ ಐದು ಕೆ ಜಿ.
ಇಲ್ಲ, ಉತ್ತರ ತಪ್ಪು. ಕಾರ್ಯಕ್ರಮ ನೋಡ್ತಾ ಇರಿ, ತಿಳಿಸ್ಕೊಡ್ತೀನಿ.
ಹಾಂ.
ಶರಣು ಶರಣಾರ್ಥಿ ತಮಗೆ. ಹಾಂ ವೀಕ್ಷಕರೇ, ಅವ್ರ ಉತ್ತರ ಸ್ವಲ್ಪ ಸ್ವಲ್ಪ ಹತ್ತಿರದಲ್ಲಿದ್ದರು, ಇನ್ನೊಂಚೂರು ಪ್ರಯತ್ನ ಪಟ್ಟಿದ್ರೆ ಕೊಡ್ಬೋದಿತ್ತೇನೋ ಅವರು, ಆದರೆ ಹತ್ತಿರದಲ್ಲಿದ್ದರು ಅವರು. ಅದಕ್ಕೊಂದು ಸುಳಿವು ಕೊಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಹೇಗೆ ಅಂತಂದರೆ, ಒಬ್ಬ ಮನುಷ್ಯ ತೂಕ ಎಷ್ಟಿರ್ತಾನಲ್ವಾ, ಆ ಮನುಷ್ಯನ ತೂಕದಂದರೆ ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಬ್ಬ ವ್ಯಕ್ತಿಯ ಮೆದುಳಿನ ತೂಕ ಎಷ್ಟಿರುತ್ತಪ್ಪ ಅಂತಂದರೆ ಅದೇ ವ್ಯಕ್ತಿಯ ಒಂದು ದೇಹದ ತೂಕದ ಶೇಕಡ ಎರಡರಷ್ಟಿರುತ್ತೆ. ಇದು ಒಂದು ಸುಳಿವು ನಾನು ಕೊಡಬಲ್ಲೆ. ಹಾಗಾಗಿ ನಾನು ಹೇಳಿದ್ದು, ಈ ಕೊನೆಗೆ ಉತ್ತರ ಕೊಟ್ಟರಲ್ಲ, ಅವ್ರ ಹತ್ತಿರದಲ್ಲಿದ್ದರು, ಒಂದು ಸ್ವಲ್ಪ ಸರಿಯಾದ ಉತ್ತರ ಕೊಡಬಹುದಾ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಯೋಚನೆ ಮಾಡಿ, ತಾವು ಕೂಡ ಉತ್ತರ ಕೊಡ್ಬೋದು. ಸುಳಿವನ್ನು ನಾನು ನೀಡಿದ್ದೀನಿ ನಿಮಗೆ. ಒಂದು ಮೆದುಳಿನ ತೂಕ ಎಷ್ಟಿರುತ್ತೆ ಅಂದರೆ ಆ ವ್ಯಕ್ತಿಯ ದೇಹದ ತೂಕದ ಶೇಕಡ ಎರಡರಷ್ಟಿರುತ್ತೆ. ಅದು ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕ. ಶರಣು ಶರಣಾರ್ಥಿ ತಮಗೆ.
ಹಾಂ, ಶರಣು ಶಾಂತಿ.
ತಮ್ಮ ಹೆಸರು?
ನಾನು ಬೀದರ್ನಿಂದ ಬಸವರಾಜ್ ಬಲ್ಲೂರ್ ಅಂತ.
ಬೀದರ್ನಿಂದ ಬಸವರಾಜ್ ಬೈಲೂರವರು. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ.
ವಯಸ್ಕ ವ್ಯಕ್ತಿಯ ಮೆದುಳಿನ ತೂಕವೆಷ್ಟು?
ಅದು ಮೂರು ಪೌಂಡ್ ಇರ್ತದೆ.
ಹಾ
One point one point three hundred to one point four hundred gram.
ಹಾ ನಿಜ, ಸರಿಯಾದ ಉತ್ತರ ಪೋರೆ. ಮೂರು ಪೌಂಡ್ಗಳಷ್ಟಿರುತ್ತೆ. ಸರ್ವೇ ಸಾಮಾನ್ಯವಾಗಿ ಸಾವಿರದ ಮುನ್ನೂರು ಗ್ರಾಮ್ನಿಂದ ಸಾವಿರದ ನಾನ್ನೂರು ಗ್ರಾಮ್ನಷ್ಟಿರುತ್ತೆ. ಇನ್ನೂ ತಮಗೆ ನಿಖರವಾಗಿ ಗೊತ್ತಾಗಬೇಕು ಅಂತಂದರೆ, ಯಾವೊಬ್ಬ ವ್ಯಕ್ತಿಯ ಒಂದು ಮೆದುಳಿನ ತೂಕ ಎಷ್ಟಿರುತ್ತಪ್ಪ ಅಂತಂದರೆ ಅದೇ ವ್ಯಕ್ತಿಯ ದೇಹದ ತೂಕದ ಶೇಕಡ ಎರಡರಷ್ಟಿರುತ್ತೆ. ಸರಿಯಾದ ಉತ್ತರ ನೀಡಿದಿರ ತಾವು, ಅಭಿನಂದನೆಗಳು. ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೇ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ತಿಳ್ಕೊಳ್ಳೋಣ. ಈಗಾಗಲೇ ಉತ್ತರ ಗೊತ್ತಾಯಿತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಆಗಿದೆ ಒಗಟು. ಈ ಒಗಟನ್ನು ನೀವು ಬಿಡಿಸ್ಬೇಕಾಗತ್ತೆ. ಒಗಟು ಈ ರೀತಿ ಇದೆ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗ್ತದೆ ಇದು, ಏನದು? ಅಂಗೈ ಕೊಟ್ಟರೆ ಮುಂಗೈನೂ ನುಂಗ್ತದೆ, ಏನಿದು? ಯಾವುದು ಅಂಗೈ ಕೊಟ್ಟರೆ ಮುಂಗೈ ನುಂಗುತ್ತೆ? ಅದನ್ನು ನೀವು ಹೇಳಬೇಕೀಗ. ಶರಣು ಶರಣಾರ್ಥಿ ತಮಗೆ.
ಶ್ರಾವ್ಯ ಉಡುಪಿಯಿಂದ.
ಶ್ರಾವ್ಯ ಅವರು ಉಡುಪಿಯಿಂದ. ಸಂತೋಷ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ.
ಇದು ಒಗಟಾಗಿದೆ. ಈ ಒಗಟನ್ನು ನೀವು ಬಿಡಿಸ್ಬೇಕಾಗತ್ತೆ. ಒಗಟು ಈ ರೀತಿ ಇದೆ.
ಹಾಂ.
ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಏನದು?
ಕ್ಲೂ ಅಂತ ಉಂಟಾ?
ನೋಡಿ, ಅಂಗೈ ಮತ್ತೆ ಮುಂಗೈ ಅಷ್ಟೇ ಸಾಕಪ್ಪ ನಿಮಗೆ ಸುಳಿವು. ಇನ್ನು ನಾನು ಸುಳಿವು ಕೊಟ್ಬಿಟ್ರೆ ಉತ್ತರನೇ ಹೇಳ್ದಂಗೆ ಆಗ್ಬಿಡುತ್ತೆ ನಾನು.
ಊಟ.
ಅಲ್ಲ, ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ ಇದು, ಏನದು? ಗೊತ್ತಾಗ್ತಾ ಇದೆಯಾ?
ಬಾಳೆಹಣ್ಣು.
ಇಲ್ಲ, ತೊಂದರೆ ಇಲ್ಲ. ಕಾರ್ಯಕ್ರಮ ನೋಡ್ತಾ ಇರಿ, ನಾನು ತಿಳಿಸ್ಕೊಡ್ತೀನಿ. ಶರಣು ಶರಣಾರ್ಥಿ ತಮಗೆ.
ವೀಕ್ಷಕರೇ, ನನ್ನ ಪ್ರಶ್ನೆ ಆಗಿತ್ತು ಒಗಟು ಬಿಡಿಸುವಂಥದ್ದು. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಯಾವುದು ನುಂಗುತ್ತೆ, ಅದು ಏನು ಅಂತ ನೀವು ಹೇಳಬೇಕು. ಯೋಚನೆ ಮಾಡ್ಕೊಳ್ಳಿ, ಇಲ್ಲಿ ಒಂದೊಂದೇ ಪದದ ಅರ್ಥವನ್ನು ತಿಳ್ಕೊಳ್ಳಿ ನೀವು. ಈಗ ಕೊನೆಯ ಒಂದು ಒಗಟು ಅದೇ ರೀತಿ ಆಗಿತ್ತಲ್ವಾ, ಹಾಗೆ ಪ್ರತಿ ಒಂದು ಪದದಲ್ಲೂ ಅರ್ಥ ಇರುತ್ತೆ, ಅದು ಅದರ ಮೇಲೇ ಈ ಒಗಟು ಕೂಡ ಕಟ್ಟಿರ್ತಾರೆ. ಹಾಗಾಗಿ ಕೇಳಿಸ್ಕೊಳ್ಳಿ ಸರಿಯಾಗಿ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ, ಏನದು? ಎಷ್ಟು ಚೆನ್ನಾಗಿ ಮಾಡಿರ್ತಾರಲ್ಲ ಈ ಒಗಟುಗಳನ್ನ, ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಇವನ್ನೆಲ್ಲ ಅಂತ ಅನಿಸುತ್ತೆ. ಅಷ್ಟು ಇಡೀ ಒಂದು ಸಾಲಿಗೆ ಒಂದೇ ಒಂದು ಪದ ಒಂದು ಉತ್ತರ ಆಗುತ್ತೆ ಅಂತಂದರೆ ಅದರ ಒಳಗಡೆ ಎಷ್ಟು ಅಡಗಿರುತ್ತೆ ಮಾಹಿತಿ ಅಂತ ಯೋಚನೆ ಮಾಡಿ ಅಲ್ವಾ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಒಂದು ಪದ ಇಡೀ ಸಾಲನ್ನು ಬಿಂಬಿಸುತ್ತೆ, ಒಂದು ಪದ ಇಡೀ ಸಾಲನ್ನು ಕೂಡ ಪ್ರತಿನಿಧಿಸುತ್ತೆ ಅಂದರೆ ಅದರೊಳಗಡೆ ಎಷ್ಟು ಪದಗಳು ಅಡಗಿದೆ ಅದನ್ನು ನಾವು ತಿಳ್ಕೊಬೇಕು. ಶರಣು ಶರಣಾರ್ಥಿ ತಮಗೆ.
ಹಾಂ, ಶರಣ.
ತಮ್ಮ ಹೆಸರು?
ನಾನು ಮತ್ತೆ ಬೀದರ್ನಿಂದ ಬಸವರಾಜ್ ಬಲ್ಲೂರ್ ಅಂತ.
ಬಸವರಾಜ್ ಸಲ್ಲೂರವರು ಬೀದರ್ನಿಂದ. ಸಂತೋಷ. ಕೇಳಿಸ್ಕೊಳ್ಳಿ, ಪ್ರಶ್ನೆ ಈ ರೀತಿ ಇದೆ. ಇದು ಒಗಟಾಗಿದೆ, ಈ ಒಗಟನ್ನು ನೀವು ಬಿಡಿಸ್ಬೇಕು.
ಹೇಳಿ. ಹಾಂ, ಹೇಳಿ.
ಅಂಗೈ ಕೊಟ್ರೆ ಮುಂಗೈಯನ್ನು ನುಂಗುತ್ತದೆ, ಏನದು?
ಅದು ಬಳೆ.
ಹಾ, ಮತ್ತೊಮ್ಮೆ ಹೇಳಿ.
ಬಳೆ ಬಳೆ.
ಬಳೆ. ಬಳೆ ಸರಿಯಾದ ಉತ್ತರ.
ಹಾಂ.
ಅಂಗೈಯನ್ನ ಕೊಟ್ಟರೆ ಮುಂಗೈನೂ ನುಂಗ್ಬಿಡುತ್ತೆ ಅದು. ನೋಡಿ, ಸರಿಯಾಗಿ ಹಿಂಗೆ ಹಾಕ್ಬಿಟ್ರೆ ಪೂರ್ತಿಯಾಗಿ ಬಳೆ ಹೋಗುತ್ತೆ. ಅಂದರೆ ನುಂಗುವಂಥದ್ದನ್ನು ಯಾವ ರೀತಿಯಾಗಿ ಮತ್ತೆ ಅಂಗೈ ಮತ್ತೆ ಮುಂಗೈ ಯಾವ ರೀತಿ ಬಳಕೆ ಮಾಡಿದ್ರಲ್ವ. ಸರಿಯಾದ ಉತ್ತರ ನೀಡಿದಿರ ತಾವು, ಅಭಿನಂದನೆಗಳು. ಶರಣು ಶರಣಾರ್ಥಿ ತಮಗೆ. ವೀಕ್ಷಕರೇ ಬನ್ನಿ, ನನ್ನ ಮುಂದಿನ ಪ್ರಶ್ನೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಶರಣರಾದಂತಹ ಕೋಲಶಾಂತಯ್ಯನವರ ಅಂಕಿತನಾಮ ಯಾವುದು? ಶರಣರಾದಂತಹ ಕೋಲಶಾಂತಯ್ಯನವರ ಅಂಕಿತನಾಮ. ಕೋಲಶಾಂತಯ್ಯ ಅಂದರೆ ಇವರೊಂದು ಇವ್ರ ಕಾಯಕ ಏನಾಗಿತ್ತು ಅಂದರೆ, ಇವರು ಬಿಜ್ಜಳದಲ್ಲಿ ಒಂದು ಕೋಲನ್ನು ಹಿಡ್ಕೊಂಡು ಅಥವಾ ಒಂದು ಕಟ್ಟಿಗೆಯನ್ನು ಹಿಡ್ಕೊಂಡು ಇವ್ರ ಕಾಯಕವನ್ನು ಮಾಡ್ತಾ ಇದ್ರು ಅಂತ ಊಹಿಸ್ತಾ ಇದ್ದಾರೆ ಸಂಶೋಧಕರು. ಏನು ಅದು, ಯಾವ ರೀತಿಯಾದಂಥ ಕಾಯಕ ಇರಬಹುದು ಅಂತಂದರೆ, ಪಶುಪಾಲನಾ ವೃತ್ತಿ. ಅಂದರೆ ಪಶುಗಳನ್ನು ಪಾಲನೆ ಮಾಡುವಂಥ ವೃತ್ತಿಯನ್ನು ಇವರು ಕೋಲನ್ನು ಅಥವಾ ಒಂದು ಕಟ್ಟಿಗೆಯನ್ನು ಹಿಡ್ಕೊಂಡೇ ಮಾಡ್ತಾ ಇದ್ರು ಅನ್ನೋದಕ್ಕೆ ಬಹುಶಃ ಅದಕ್ಕೆ ಅವರಿಗೆ ಇವರ ಹೆಸರಿನ ಮುಂದೆ ಕೋಲು ಅಥವಾ ಕೋಲ ಅಂತ ಬಂದಿದೆಯೇನೋ ಅಂತ ಸಂಶೋಧಕರು ತಿಳಿಸ್ತಾರೆ. ಅವ್ರು ಹೇಳೋ ಪ್ರಕಾರ ಇದು ಕೋಲಶಾಂತಯ್ಯನವರ ಅಂಕಿತನಾಮ ಯಾವುದು? ಅವ್ರ ಬಗ್ಗೆ ಮಾಹಿತಿನೂ ಹಂಚ್ಕೊಂಡಿದ್ದೀನಿ ತಮಗೆ. ಹ್ಞೂ ತಿಳಿಸ್ಕೊಡಿ ನೋಡೋಣ ಅವ್ರ ಅಂಕಿತನಾಮ ಏನಿರ್ಬೋದು ಅಂತ.
ಹಲೋ, ಶರಣು ಶರಣಾರ್ಥಿ ಸರ್.
ಶರಣು ಶರಣಾರ್ಥಿಯಪ್ಪರೇ, ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಅಂತಾರ, ರಬಕವಿಯಿಂದ ಸರ್.
ರಬಕವಿಯಿಂದ ಉಮೇಶ್ ಅವರು. ಸಂತೋಷ ಪುರೆ. ಕೇಳಿಸ್ಕೊಳ್ಳಿ, ಪ್ರಶ್ನೆ ಈ ರೀತಿ ಇದೆ.
ಹಾಂ, ಹೇಳಿ ಸರ್.
ಶರಣರಾದಂತಹ ಕೋಲಶಾಂತಯ್ಯನವರ ಅಂಕಿತನಾಮ ಯಾವುದು?
ಭೀಮ್ ಭೀಮೇಶ್ವರ ಲಿಂಗ.
ನೀವು ಅರ್ಧ ಹೇಳಿದ್ದೀರಾ, ಇನ್ನೂ ಇದೆ ಉತ್ತರ.
ಭೀಮೇಶ್ವರ ಲಿಂಗ ನಿ- ನಿರಂಗ ಸಂಘ.
ಹಾ, ಅದು ಇನ್ನೂ ಸಂಪೂರ್ಣವಾಗಿ, ಅದು ಪರಿಪೂರ್ಣವಾಗಿ ಇದೆ ಅಂದ್ರೆ ಈ ರೀತಿ ಇದೆ ಅದು.
ಹೌದು,
ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ನಿರಂಗ ಸಂಘ.
ಸಂಘ, ಹೌದು ಸರ್.
ಆ ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ನಿರಂಗ ಸಂಘ.
ಹೌದು,
ಇದು ಸರಿಯಾದ ಉತ್ತರ.
ಲಿಂಗ ಸಂಘ, ಹೌದು ಸರ್.
ಸರಿಯಾದ ಉತ್ತರ ನೀಡಿದಿರ ತಾವು, ಅಭಿನಂದನೆಗಳು ತಮಗೆ. ಶರಣು ಶರಣಾರ್ಥಿ.
ವೀಕ್ಷಕರೇ, ಇವ್ರ ಬಗ್ಗೆ ಇನ್ನೊಂದು ಮಾಹಿತಿ ನಾನು ಹೇಳೋದು ಇಷ್ಟ ಆಗುತ್ತೆ ಅಂತಂದರೆ, ಈ ಒಂದು ವಾಕ್ಯ ಅಥವಾ ಈ ಒಂದು ಸಾಲನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಭಕ್ತನಾದವನ ಜಡೆಮುಡಿಗಳು ಎಂತೇ ಇರಲಿ, ಆದರೆ ಆತನ ನಡೆನುಡಿಗಳು ಸಿದ್ಧಾಂತವಾಗಿರಬೇಕು, ಸಿದ್ಧಾಂತವಾಗುವಂತಿರಬೇಕು. ಅಂದರೆ ಆತನ ನಡೆನುಡಿಗಳು ಸಿದ್ಧಾಂತವಾದರೆ ಸಾಕು. ಅವರ ಜಡೆಮುಡಿಗಳು ಯಾವ ರೀತಿಯೇ ಇರಲಿ, ಆದರೆ ಅವರ ಒಂದು ನಡೆನುಡಿಗಳು ಯಾವ ರೀತಿಯಾಗಿರಬೇಕು ಅಂತಂದರೆ ಸಿದ್ಧಾಂತವಾದರೆ ಸಾಕು. ಅಂದರೆ ಆ ರೀತಿಯ ಒಂದು ನಿಲುವನ್ನು ಶರಣರು ಹೊಂದಿರಬೇಕು ಅಥವಾ ಒಂದು ವ್ಯಕ್ತಿ ಹೊಂದಿರಬೇಕು ಅನ್ನುವಂತಹ ಒಂದು ಮಾಹಿತಿ, ಒಂದು ಅಂಶ ಇವರು ನೀಡಿರುವಂತಹ ವಚನಗಳಲ್ಲಿ ಕಾಣಿಸುತ್ತೆ. ಅದು ಒಂದು ವಿಶೇಷವಾದಂಥದ್ದಾಗಿದೆ. ಇದು ಅವರ ಬಗ್ಗೆ ಒಂದಷ್ಟು ಮಾಹಿತಿ. ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಶರಣರಾದಂತಹ ಮಡಿವಾಳ ಮಾಚಿದೇವರ ಒಂದು ವಚನ. ಇದರ ಅರ್ಧ ಭಾಗವನ್ನು ನಾನು ಹೇಳ್ತೀನಿ, ಯಥಾ ಪ್ರಕಾರವಾಗಿ ತಾವು ಇದನ್ನು ಪೂರ್ಣಗೊಳಿಸಬೇಕಾಗತ್ತೆ. ವಚನ ಈ ರೀತಿ ಇದೆ. ಆಶಾಪಾಶವ ಬಿಟ್ಟೆಡೆ ಆಶಾಪಾಶವ ಬಿಟ್ಟೆಡೆನಯ್ಯ ರೋಷಪಾಶವ ಬಿಡದನ್ನಕ್ಕರ. ಈ ಒಂದು ಸಾಲನ ನಾನು ನಿಮ್ಗೆ ಹೇಳಿದ್ದೀನಿ, ಮತ್ತು ನೀವು ಇದನ್ನು ಪೂರ್ಣಗೊಳಿಸಬೇಕಾಗತ್ತೆ. ಕೇಳಿಸ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆಶಾಪಾಶವ ಬಿಟ್ಟೆಡೆನಯ್ಯ ರೋಷಪಾಶವ ಬಿಡದನ್ನಕ್ಕರ. ಇದು ಶರಣರಾದಂತಹ ಮಡಿವಾಳ ಮಾಚಿದೇವರ ವಚನ ಆಗಿದೆ. ಇದು ಶರಣು ಶರಣಾರ್ಥಿಯ ಕೊರೆ.
ಶರಣು ಶರಣಾರ್ಥಿ ಅಣ್ಣವ್ರೆ.
ತಮ್ಮ ಹೆಸರು?
ನಿರ್ಮಲ ಬೀದರ್.
ನಿರ್ಮಲಾ ಕೌರ್ ಬೀದರಿಂದ. ಸಂತೋಷ ಕೊರೆ. ಪ್ರಶ್ನೆ ಕೇಳಿಸ್ಕೊಳ್ಳಿ.
ಹಾಂ ಹಾಂ
ಶರಣರಾದಂತಹ ಮಡಿವಾಳ ಮಾಚಿದೇವರ ವಚನ ಇದು. ಅರ್ಧ ಭಾಗವನ್ನು ನಾನು ಹೇಳ್ತೀನಿ, ಮತ್ತೆ ನೀವು ಇದನ್ನ ಪೂರ್ಣಗೊಳಿಸ್ಬೇಕು.
ಹಾಂ ಹ್ಞೂ ಹೇಳ್ತೀನಿ ಅಣ್ಣವ್ರೆ. ಹಾಂ ಹಾಂ.
ಕೇಳಿಸ್ಕೊಳ್ಳಿ, ಈ ರೀತಿ ಇದೆ.
ಆಶಾ ಪಾಶ ಆಶಾ ಪಾಶವ ಬಿಟ್ಟ ನೆರಳಯ್ಯ, ರೋಷ ಪಾಶನ ಬಿಡದ ನಕ್ಕರ, ರೋಷ ಪಾಶನ ಬಿಟ್ಟದೇನಡಯ್ಯ, ಮಾಯಾ ಪಾಶವ ಬಿಡದ ನಕ್ಕರ, ಇಂತಿ ತ್ರಿವಿಧ ಪಾಶವ ಹರಿದು ನಿಜನಿಂದ ಲಿಂಗೈಕ್ಯರ ನೋಡ, ಲಿಂಗ ಲಿಂಗೈಕ್ಯರ ನೋಡ ಕಲಿಕಲರ ಕಲಿ ಕಲಿದೇವರ ದೇವ.
ಆಶಾಪಾಶವ. ಹಾ ಹೇಳಿ ಹೇಳಿ ಹೇಳಿ, ಗೊತ್ತಿದೆಯಾ ಹೇಳಿ. ಹ್ಮ್ ಹಾ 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 ಹೌದು, ಸರಿಯಾದ ಉತ್ತರ ಇದೆ ಅದು.
ಹಾಂ, ಶರಣು ಶರಣಾರ್ಥಿ ಅಣ್ಣವ್ರೆ.
ಲಿಂಗೈಕ್ಯರ ತೋರ ಅದು. ಶರಣು ಶರಣಾರ್ಥಿ ತಮಗೆ. ನಾನು ಒಂದು ಸರಿಯನ್ನ ಪೂರ್ಣಗೊಳಿಸ್ತೀನಿ. ಏನೀತಿ ಯಾವ ರೀತಿ ಇತ್ತು ವಚನ ಅಂತಂದರೆ, ಆಶಾಪಾಶವ ಬಿಟ್ಟೆಡನಯ್ಯ ರೋಷಪಾಶವ ಬಿಡದನ್ನಕ್ಕರ, ರೋಷಪಾಶವ ಬಿಟ್ಟೆಡನಯ್ಯ ಮಾಯಾಪಾಶವ ಬಿಡದನ್ನಕ್ಕರ, ಎಂತಿ ತ್ರಿವಿಧ ಪಾಶವ ಹರಿದು ನಿಜನಿಂದ ಲಿಂಗೈಕ್ಯರ ತೋರ ಕಲಿಕರ ದೇವ, ಕಲಿದೇವರ ದೇವ. ಅಂದರೆ ಈ ಈ ಒಂದು ರೋಷ, ಆಕ್ರೋಶ ಇವೆಲ್ಲವಿದಾವಲ್ಲ, ಇವನ್ ಬಿಡುವಂಥದ್ದು ಭಾರಿ ಕಷ್ಟ ಇರುತ್ತೆ ಮನುಷ್ಯನಲ್ಲಿ. ಬಿಡಬೇಕು ಇವರು. ಬಿಟ್ಟಾಗ ಏನಾಗತ್ತೆ, ಅದು ತುಂಬ ಕಷ್ಟ ಇರುತ್ತೆ. ಈ ರೀತಿಯಾದಂಥ ಬಿಟ್ಟವ್ರನ್ನ ನನಗೆ ತೋರಿಸು, ಅವ್ರ ದರ್ಶನ ನಾನು ಮಾಡ್ತೀನಿ ಅನ್ನುವಂಥ ಮೊರೆ ಹೋಗುವಂಥ ಒಂದು ವಚನದಾಗಿತ್ತು. ಮಡಿವಾಳ ಮಾಚಿದೇವರು ಬರೀ ಅವರು ಒಂದು ಬಟ್ಟೆಗಳನ್ನು ಶುಚಿಗೊಳಿಸ್ತಾ ಇರಲ್ಲ, ಅವರು ಆ ಒಂದು ಕಾಯಕವನ್ನು ಯಾವ ರೀತಿಯಾಗಿ ತೊಗೊಂಡಿದ್ರು, ಯಾವ ಅವರ ಒಂದು ದೃಷ್ಟಿಕೋನ ಯಾವ ರೀತಿ ಇರ್ತಿತ್ತು ಅಂತಂದರೆ, ಆ ಬಟ್ಟೆಗಳನ್ನು ಶುಚಿಗೊಳಿಸುವಾಗ ಬರೀ ನಾನು ಬಟ್ಟೆಯ ಒಂದು ಕೊಳೆಯನ್ನು ಶುಚಿಗೊಳಿಸ್ತಾ ಇಲ್ಲ, ಆ ಮನುಷ್ಯನಲ್ಲಿರುವಂಥ ಕೆಟ್ಟ ಗುಣಗಳನ್ನು, ಕೆಟ್ಟ ಅಂಶಗಳನ್ನು ಶುಚಿ ಶುಚಿಗೊಳಿಸ್ತಾ ಒಂದು ಒಳ್ಳೆಯ ಬಟ್ಟೆಯನ್ನು, ಒಂದು ನಿರ್ಮಲವಾದಂಥ ಉಡುಪುಗಳನ್ನು ಯಾವ ರೀತಿಯಾಗಿ ನಾನು ತಯಾರು ಮಾಡಿಕೊಡ್ತಾ ಇದ್ದೀನೋ ಅವ್ರಿಗೆ, ಅಂದರೆ ಆ ಮುಖೇನ ನಾನು ಒಳ್ಳೆ ಸಂಗತಿಗಳನ್ನು ನಿಮ್ಮಲ್ಲಿ ಇಟ್ಕೊಳ್ಳಿ, ಕೆಟ್ಟ ಸಂಗತಿಗಳನ್ನು ನನಗೆ ಕೊಡಿ, ಅವುಗಳನ್ನು ನಾನು ಆಚೆ ಕಳಿಸ್ತೀನಿ, ಆ ಜವಾಬ್ದಾರಿ ನನ್ನದು ಅನ್ನುವಂಥ ಒಂದು ಅರ್ಥ ಮಾಡಿಕೊಳ್ಳುವಂಥ ಒಂದು ಅವರ ಒಂದು ಪರಿ ಇತ್ತಲ್ವ. ನಿಜಕ್ಕೂ ನಾವು ಅದನ್ನು ನಮ್ಮ ಪ್ರತಿಯೊಂದು ಹಂತದಲ್ಲೂ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಲ್ವಾ. ವಿಚಾರಗಳನ್ನು ಯಾವ ರೀತಿಯಾಗಿ ನಾವು ತಗೋಬೇಕು. ನಾವು ಸುಮ್ಮನೆ ಕೆಲವೊಂದು ಸಾರಿ ಕ್ಷಣ ಮಾತ್ರದಲ್ಲಿ ಏನೇನೋ ಮಾತಾಡ್ಬಿಡ್ತೀವಿ, ಯಾವುದೋ ನಿರ್ಧಾರಗಳನ್ನು ತಗೊಳ್ತೀವಿ, ಅಥವಾ ಬೇರೆಯವ್ರ ಮೇಲೆ ಸಿಟ್ಟಾಗ್ತೀವಿ, ಕೋಪ ಮಾಡ್ಕೊಳ್ತೀವಿ, ಅವ್ರು ಈ ಥರ ಆ ಥರ ಅಂತ ಅವ್ರನ್ನ ಒಂದು ಅಲ್ಲೆಗಳಿತೀವಿ. ಆದರೆ ನಿಜವಾಗಿ ಆ ಒಂದು ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳೋದು ಅಥವಾ ಅದರ ಒಳ ಅರ್ಥವನ್ನು ಮಾಡ್ಕೊಳ್ಳುವಾಗ, ಅದನ್ನು ಅರ್ಥ ಮಾಡ್ಕೊಂಡು ನೋಡಿದಾಗ ಅದರಲ್ಲಿ ಸಾಕಷ್ಟಿರುತ್ತೆ, ಮತ್ತು ಅದು ನಿಮಗೂ ಗೊತ್ತಾಗುತ್ತೆ ಯಾವುದನ್ನು ನಾನು ತಗೋಬೇಕು, ಯಾವುದನ್ನು ನಾನು ಬಿಡಬೇಕು ಅಂತ. ನೋಡಿ ಹೇಗೆ ಅವರು ಆ ಒಂದು ಬಟ್ಟೆಯ ಒಂದು ಶುಚಿಯನ್ನು ಮಾಡುವಂತಹ ಕಾಯಕ ಅಂದರೆ ಬರೀ ನಾನು ಬಟ್ಟೆಗಳನ್ನೆಲ್ಲ ಶುಚಿ ಮಾಡ್ತಾ ಇಲ್ಲ, ಒಬ್ಬ ವ್ಯಕ್ತಿಯ ಕೆಟ್ಟ ಗುಣಗಳನ್ನು ನಾನು ಕಿತ್ತಾ ಇದ್ದೀನಿ, ಕಿತ್ತೆಸಿತಾ ಇದ್ದೀನಿ ಅಂತ ಒಂದು ಒಳ್ಳೆಯ ಒಂದು ಕಾಯಕವನ್ನು ನಾನು ಮಾಡ್ತಾ ಇದ್ದೀನಿ. ಆ ಮುಖೇನ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಇನ್ನೂ ಬೆಳೆಸ್ತಾ ಹೋಗಿ, ಅವನ್ನ ಬೇರೆಯವ್ರಿಗೆ ಹಂಚ್ತಾ ಹೋಗಿ, ಕೆಟ್ಟ ವಿಚಾರಗಳನ್ನು ನನಗೆ ಬಿಡಿ, ನಾನು ಅವನ್ನ ಕಳಿಸ್ತಾ ಇರ್ತೀನಿ ಅನ್ನುವಂಥ ಒಂದು ಮಾಹಿತಿ ಇದೆಯಲ್ಲ, ನಿಜಕ್ಕೂ ನಾವನ್ನ ಗಮನದಲ್ಲಿಟ್ಕೋಬೇಕಾಗತ್ತೆ. ವೀಕ್ಷಕರೇ, ಇನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳ್ಬೋದು ಅನ್ನೋಂಥ ಸುಳಿವನ್ನು ನಿಮಗೆ ಕೊಡ್ತೀನಿ. ಈಜು ಮರಿಬೇಡ, ಈ ಗಾದೆ ಮಾತನ್ನು ನೀವು ಪೂರ್ಣಗೊಳಿಸಬೇಕಾಗತ್ತೆ. ಇದು ಯಾವ ಒಂದು ಸಂದರ್ಭದಲ್ಲಿ ಹೇಳ್ಬಹುದು ಅನ್ನೋ ಸುಳಿವಾಯಿತು ಅಂತಂದರೆ, ಒಳ್ಳೆ ವಿಚಾರಗಳನ್ನು ಯಾವತ್ತೂ ನಾವು ಮರಿಬಾರ್ದು, ಜೊತೆಗೆ ಕೆಟ್ಟ ವಿಚಾರಗಳನ್ನು ಆದಷ್ಟು ಬೇಗನೆ ಬಿಟ್ಬಿಡಬೇಕು, ಕಲೀಲೇಬಾರ್ದು ಅನ್ನುವಂಥದ್ದು ಹೇಳಬೇಕು ಅಂದರೆ ಇಂತಹ ಒಂದು ಸಂದರ್ಭದಲ್ಲಿ ಈ ಗಾದೆ ಮಾತನ್ನು ಬಳಸ್ತಾರೆ. ಸಮಯ ಆಗ್ತಾ ಇದೆ ಕಾರ್ಯಕ್ರಮನ ಮುಗಿಸುವಂಥದ್ದು. ಹಾಗಾಗಿ ಯಾರೆಲ್ಲ ಪ್ರಯತ್ನ ಪಟ್ಟರು ಉತ್ತರಗಳನ್ನು ಕೊಡೋದಕ್ಕೆ ಅವರೆಲ್ಲರಿಗೂ ಸಹ ಧನ್ಯವಾದಗಳು, ಮತ್ತು ಯಾರೆಲ್ಲ ಸರಿಯಾದ ಉತ್ತರಗಳನ್ನು ನೀಡಿದ್ರು ಅವರೆಲ್ಲರಿಗೂ ಕೂಡ ಅಭಿನಂದನೆಗಳಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಾನು ರಾಜಶೇಖರ್, ಶರಣ ಶರಣಾರ್ಥಿ.